Hi hello friends, welcome back to the channel. ಹೇಗಿದ್ದೀರಾ ಎಲ್ಲ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ಕಪಲ್ಸು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಸೊ ಟ್ರೀಟ್ಮೆಂಟನ್ನು ತಗೊಂಡು ಸಾಕಾಗೋಗಿದೆಯಪ್ಪ ನಮಗೆ ಅಂತ ಹೇಳ್ತೀರಾ, ಅವರು ನ್ಯಾಚುರಲ್ ಆಗಿ ಟ್ರೈ ಮಾಡಿದ್ರೇ, ಕೆಲವೊಂದು ಟಿಪ್ಸ್ಗಳನ್ನ ಯೂಸ್ ಮಾಡಿದರೆ ಅವರು ನ್ಯಾಚುರಲ್ ಆಗಿ ಕನ್ಸೀವನ್ನು ಆಗುವಂತಹ ಚಾನ್ಸಸ್ಗಳು ಕೂಡ ಇರಬಹುದು. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇನ್ಫರ್ಟಿಲಿಟಿ ಇದ್ದರೆ. ಸೊ ಯಾವುದೆಲ್ಲ ಟಿಪ್ಸ್ಗಳು ಅಂತ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನನಗೆ ಎಷ್ಟು ಗೊತ್ತು ಜನರಲ್ಲಿ ಎಷ್ಟು ಚೆನ್ನಾಗಿ ಬೇಸಿಕ್ ಟಿಪ್ಸ್ಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋ I think ನಿಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಹಾಗೆ ನಮ್ಮನ್ನು ಇನ್ಸ್ಟಾಗ್ರಾಮ್ ಪೇಜಲ್ಲೂ ಕೂಡ ಫಾಲೋ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಪ್ರೊವೈಡ್ ಮಾಡಿದ್ದೀನಿ ಫ್ರೆಂಡ್ಸ್, ಪ್ಲೀಸ್ ಹೋಗಿ ಚೆಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನೀವು ನ್ಯಾಚುರಲ್ ಆಗಿ ಕನ್ಸೀವ್ ಆಗಬೇಕು ಅಂದರೆ ಮೊದಲು ನೀವು ಫಾಲೋ ಮಾಡಬೇಕಾಗಿರುವ ಟಿಪ್ಸ್ ಬಂದು ನಿಮ್ಮ ಮೆನ್ಸ್ಟ್ರುಯಲ್ ಸೈಕಲ್ನ ಡೇಸ್. ಹೌದು ಫ್ರೆಂಡ್ಸ್, ಅಂದರೆ ನಿಮಗೆ ರೆಗ್ಯುಲರ್ ಪೀರಿಯಡ್ಸ್ ಇದೆಯಾ ಅಥವಾ ಇರೆಗ್ಯುಲರ್ ಪೀರಿಯಡ್ಸ್ ಇದೆಯಾ ಅನ್ನೋದನ್ನು ನೀವು ಮೊದಲು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ನಿಮಗೆ ಇರೆಗ್ಯುಲರ್ ಪೀರಿಯಡ್ಸ್ ಇದೆ ಅಂತ ಅಂದಾಗ ಆ ಒಂದು ಟೈಮಲ್ಲಿ ನಿಮಗೆ ಕನ್ಸೀವ್ ಆಗೋದು ತುಂಬಾ ಕಷ್ಟಕರವಾಗುವಂತಹ ಚಾನ್ಸಸ್ ಇರ್ಬೋದು. ಅದಕ್ಕೋಸ್ಕರ ಆದಷ್ಟು ಮೊದಲು ನೀವು ನಿಮ್ಮ ಪೀರಿಯಡ್ ಸೈಕಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ಇರೆಗ್ಯುಲರ್ ಪೀರಿಯಡ್ ಇದ್ದರೆ ನೀವು ಫಿ ಕೆಲವೊಂದು ಡಯಟ್ನ ಮಾಡೋದ್ರಿಂದ ಅಥವಾ ಕೆಲವೊಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ಗಳನ್ನ ಮಾಡೋದ್ರಿಂದ ನಿಮ್ಮ ಒಂದು ಪೀರಿಯಡ್ ಸೈಕಲನ್ನು ರೆಗ್ಯುಲರ್ ಮಾಡ್ಕೊಳ್ಳಿ. ಸೊ ಪೀರಿಯಡ್ ಸೈಕಲ್ ರೆಗ್ಯುಲರ್ ಆದರೆ ನಿಮಗೆ ಕನ್ಸೀವ್ ಆಗುವಂತಹ ಚಾನ್ಸಸ್ ಕೂಡ ಹೆಚ್ಚಿರಬಹುದು. ಸೊ ಬನ್ನಿ ಇನ್ನು ನಮ್ಮ ಸೆಕೆಂಡ್ ಟಿಪ್ ಏನಂತ ನೋಡೋಣ. ಫ್ರೆಂಡ್ಸ್, ನಿಮಗೆ ಪೀರಿಯಡ್ ರೆಗ್ಯುಲರ್ ಆಯಿತು ಅಂತ ಅಂದರೆ ನಿಮ್ಮ ಓವ್ಯುಲೇಷನ್ ಡೇಸನ್ನು ಕೂಡ ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು ಅಲ್ವಾ? ಅದಕ್ಕೋಸ್ಕರನೇ ನಾನು ಹೇಳಿದ್ದು ನಿಮ್ಮ ಪೀರಿಯಡ್ ಸೈಕಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅಂತ. ಸೊ ನ್ಯಾಚುರಲ್ ಆಗಿ ಕನ್ಸ್ಯೂಮ್ ಮಾಡೋರು ಓವ್ಯುಲೇಷನ್ ಡೇಸನ್ನು ಟ್ರ್ಯಾಕ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್. ಹೌದು, because ನೀವು ಓವ್ಯುಲೇಷನ್ ಡೇಸಲ್ಲಿ ಇಂಟರ್ಕೋರ್ಸ್ ಮಾಡಿದಾಗ ಕನ್ಸೀವ್ ಆಗುವಂತಹ ಚಾನ್ಸ್ ನೈಂಟಿ ನೈನ್ ಪರ್ಸೆಂಟ್ ಇದ್ದೇ ಇರುತ್ತೆ ಅಂತಲೇ ಹೇಳಬಹುದು. ಸೊ that ನೀವು ನಿಮ್ಮ ಒಂದು ನ್ಯಾಚುರಲ್ ಆಗಿ ಕನ್ಸೀವ್ ಆಗೋಕ್ಕೋಸ್ಕರ ನಿಮ್ಮ ಓವ್ಯುಲೇಷನ್ ಡೇಸನ್ನು ಎಕ್ಸಾಕ್ಟಾಗಿ ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಯಾವ ಒಂದು ಸಿಮ್ಟಮ್ಸ್ಗಳಿಂದ ಓವ್ಯುಲೇಷನ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅಂದರೆ ನೀವು ಓವ್ಯುಲೇಷನ್ ಕಿಟ್ಟನ್ನು ಕೂಡ ಯೂಸ್ ಮಾಡಿ ತಿಳ್ಕೊಬೋದು ಫ್ರೆಂಡ್ಸ್. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮೆಡಿಕಲ್ ಶಾಪ್ಗಳಲ್ಲೂ ಕೂಡ ನಿಮಗೆ ಓವ್ಯುಲೇಷನ್ ಕಿಟ್ಟನ್ನು ಪ್ರೊವೈಡ್ ಮಾಡಿರ್ತಾರೆ. ಸೊ ಓವ್ಯುಲೇಷನ್ ಕಿಟ್ ಮುಖಾಂತರನೂ ಕೂಡ ನೀವು ಪ್ರೆಗ್ನೆಂಟ್ ಇದ್ದೀರಾ ಇಲ್ವಾ ಅನ್ನೋದನ್ನು ನೀವು ತಿಳ್ಕೊಬಹುದು. ಸೊ ಬನ್ನಿ ಇನ್ನು ನಮ್ಮ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ಇದು ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ ಫ್ರೆಂಡ್ಸ್. ಏನಂದರೆ, ನೀವು ನ್ಯಾಚುರಲ್ ಆಗಿ ಕನ್ಸ್ಯೂಮ್ ಮಾಡುವಾಗ, ಸಾರಿ, ಕನ್ಸೀವ್ ಆಗೋದಕ್ಕೆ ಟ್ರೈ ಮಾಡುವಾಗ ನಿಮ್ಮ ಒಂದು ಬಾಡಿ ಏನಿರುತ್ತಲ್ಲೋ ಅದು ಬಾಡಿ ಫುಲ್ ನೀವು ಟೆಸ್ಟ್ ಮಾಡಿಸಿರ್ಬೇಕಾಗುತ್ತೆ, ಹಸ್ಬೆಂಡು ಮತ್ತು ವೈಫ್ ಇಬ್ಬರೂ ಕೂಡ. Because ಇಬ್ಬರಲ್ಲೂ ಕೂಡ ಏನಾದ್ರು ಸಮ್ ಹೆಲ್ತ್ ಇಶ್ಯೂಸ್ ಇದ್ದರೆ ಅದನ್ನು ಫೈಂಡ್ ಔಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮ್ಗೆ ಅದೇ ಕಾರಣಕ್ಕೋಸ್ಕರ ಏನಾದ್ರು ಕನ್ಸೀವ್ ಆಗ್ತಾ ಇಲ್ಲ ಅಂತ ಅಂದ ಪಕ್ಷದಲ್ಲಿ ನೀವು ಡಾಕ್ಟರ್ ಕನ್ಸಲ್ಟ್ನ ಮಾಡಬೇಕಾಗುತ್ತೆ. ಸೊ that ನಿಮ್ಮ ಒಂದು ಬಾಡಿ ಚೆಕಪ್ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಈಗ ಹೆಣ್ಮಕ್ಳಲ್ಲಿ ಬ್ಲಡ್ ಟೆಸ್ಟ್ ಆಗಿರ್ಬೋದು, ಇವಾಗ ಥೈರಾಯ್ಡ್ ಆಗಿರ್ಬೋದು, ಸೊ ಈ ಥರ ಸಮ್ ಇಶ್ಯೂಸ್ ಇರುತ್ತೆ. ಹಾಗೆಯೇ ನೀವು ಕೆಲವೊಮ್ಮೆ ಒಂದು ಗರ್ಭಕೋಶದ ಒಂದು ಸ್ಕ್ಯಾನಿಂಗ್ನ ಕೂಡ ಮಾಡಿಸಿರ್ಬೇಕು ಫ್ರೆಂಡ್ಸ್. ಇನ್ ಕೇಸ್ ನಿಮ್ಗೆ ಏನಾದ್ರು ಪಿ ಸಿ ಒ ಡಿ ಅಥವಾ ಆ ರೀತಿ ಏನಾದ್ರು ಇಶ್ಯೂಸ್ ಇದ್ದಾಗಲೂ ಕೂಡ ನಿಮಗೆ ಸ್ಕ್ಯಾನಿಂಗ್ ಮುಖಾಂತರ ತಿಳಿಯುತ್ತೆ. ಸೊ ಇನ್ನು ನಮ್ಮ ನೆಕ್ಸ್ಟ್ ಟಿಪ್ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ ನಮ್ಮ ಫೋರ್ತ್ ಟಿಪ್ ಬಂದು ನೀವು ಕನ್ಸ್ಯೂಮ್ ಮಾಡುವಂತಹ ಫುಡ್. ಹೌದು ಫ್ರೆಂಡ್ಸ್, ನಮ್ಮ ಒಂದು ಲೈಫ್ ಸ್ಟೈಲ್ ಅನ್ನೋದು ನಮ್ಮ ಒಂದು ಹೆಲ್ತ್ ಮೇಲೆ ತುಂಬಾ ಒಂದು ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ನ್ಯಾಚುರಲ್ ಆಗಿ ಕನ್ಸ್ಯೂವ್ ಕನ್ಸ್ಯೂವ್ ಆಗೋಕ್ಕೆ ಟ್ರೈ ಮಾಡ್ತಾ ಇರಲಿ ಅಥವಾ ಮೆಡಿಕೇಷನ್ಸ್ ತೊಗೊತಾ ಇರಲಿ, ನಿಮ್ಮ ಒಂದು ಲೈಫ್ ಸ್ಟೈಲ್ ಅನ್ನೋದು ತುಂಬಾ ಹೆಲ್ತಿಯಾಗಿರಬೇಕು. ಅಂದರೆ ನೀವು ತಗೊಳ್ಳುವಂತಹ ಡಯಟ್ ಆಗಿರ್ಬೋದು, ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಎಲ್ಲದೂ ಕೂಡ ತುಂಬಾ ಒಂದು ಒಳ್ಳೆಯ ರೀತಿಯಲ್ಲಿ ಇರಬೇಕಾಗುತ್ತೆ. ಸೊ ನೀವು ಡಯಟ್ ಅಂತ ಬಂದಾಗ ನಿಮ್ಮ ಒಂದು ಕನ್ಸೀವ್ ಆಗೋದಕ್ಕೆ ಯಾವುದೆಲ್ಲ ಫುಡ್ಗಳು ತುಂಬಾ ಇಮ್ ಫರ್ಟಿಲಿಟಿನ ಇಂಪ್ರೂವ್ಮೆಂಟ್ ಮಾಡುತ್ತೆ, ಸೊ ಆ ರೀತಿ ಫುಡ್ಗಳನ್ನ ನೀವು ಹೆಚ್ಚಾಗಿ ಸೇವಿಸಬೇಕಾಗುತ್ತೆ. ಮುಂಬರುವ ವಿಡಿಯೋಗಳಲ್ಲಿ ನಾನು ಯಾವ ಒಂದು ಫುಡ್ಗಳನ್ನ ನೀವು ಹೆಚ್ಚಾಗಿ ಸೇವಿಸಬೇಕು ಏನು ಅನ್ನೋದ್ರ ಬಗ್ಗೆ ಇನ್ ಡೀಟೇಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಆದಷ್ಟು ನೀವು ಫೈಬರ್ ರಿಚ್ ಆಗಿ ಪ್ರೋಟೀನ್ ರಿಚ್ ಫುಡ್ಗಳನ್ನ ಸೇವನೆ ಮಾಡಿ ಫ್ರೆಂಡ್ಸ್. ಇದು ನಿಮ್ಮ ಒಂದು ಪ್ರೆಗ್ನೆನ್ಸಿಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇನ್ನು ನಮ್ಮ ಲಾಸ್ಟ್ ಟಿಪ್ ಲಾಸ್ಟ್ ಟಿಪ್ ಏನಪ್ಪ ಅಂತಂದರೆ, ಅಯ್ಯೋ ನಾನು ಕನ್ಸೀವ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಈ ಮಂತ್ ನಾನು ಹಾಗೆ ಆಗ್ತೀನಿ ಹಾಗೆ ಆಗ್ತೀನಿ ಅಂತ ಅಂದ್ಬಿಟ್ಟು ಪದೇ ಪದೇ ಚೆಕ್ ಮಾಡ್ಕೊಳ್ಳೋದು, ಈ ಒಂದು ತಪ್ಪನ್ನು ಖಂಡಿತವಾಗ್ಲೂ ಮಾಡಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಆದಷ್ಟು ನೀವು ಪಾಸಿಟಿವ್ ಆಗಿ ಇರಿ, ಬಟ್ ಮುಂಚೆನೇ ಪ್ರೀ ಟೆಸ್ಟನ್ನು ಮಾಡ್ಕೊಳ್ಳುವಂತಹ ತಪ್ಪನ್ನು ಕೂಡ ಮಾಡಬಾರ್ದು ಫ್ರೆಂಡ್ಸ್, ಓಕೆನಾ? ಸೊ ಆದಷ್ಟು ನೀವು ನಿಮ್ಮ ಒಂದು ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಕೆ ಎಗೇನ್ ನಿಮಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿಬಿಟ್ಟು ಮತ್ತು ನಿಮಗೆ ಸಮ್ ಇಶ್ಯೂಸ್ ಬರ್ಬೋದು. For example thyroid, P C O D ಅಥವಾ ಎ ಎಮ್ ಎಚ್ ಲೆವೆಲ್ಲು ಆಗೋದಾಗಿರ್ಬೋದು. ಸೊ ಈ ರೀತಿ ಹಲವಾರು ತೊಂದರೆಗಳು ನಿಮ್ಮ ಒಂದು ಬಾಡಿನಲ್ಲಿ ಶುರು ಆಗುತ್ತೆ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ಒಂದು ಟಿಪ್ಸ್ಗಳು ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತಿನ ಒಂದು ಟಿಪ್ಸ್ಗಳು ಬಂದು ತುಂಬಾ ಸಿಂಪಲ್ ಅಂತ ಇರ್ಬೋದು, ಬಟ್ ತುಂಬಾ ಎಫೆಕ್ಟಿವ್ ಟಿಪ್ಸ್ಗಳು ಅಂತಲೇ ಹೇಳ್ಬಹುದು ಗೈಸ್, ಓಕೆನಾ? ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ ಆನ್ ಮಾಡಿ ಫ್ರೆಂಡ್ಸ್. ತಪ್ಪದೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಫಾಲೋ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಪ್ರೊವೈಡ್ ಮಾಡಿರ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. Thank you guys, thank you so much for watching. Bye, take care.